ನವೆಂಬರ್ 10, 2025ರಂದು ದೆಹಲಿಯ ಕೆಂಪುಕೋಟೆಯ ಬಳಿಯಲ್ಲಿ ನಡೆದ ಸ್ಫೋಟ ಇಡೀ ದೇಶವನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಸಂಜೆ 6:45 ಸುಮಾರಿಗೆ ದೆಹಲಿಯ ಕೆಂಪುಕೋಟೆಯ ಸಿಗ್ನಲ್ ಬಳಿ ಬಿಳಿ ಬಣ್ಣದ i20 car ಸ್ಫೋಟಗೊಂಡು 20 ಜನ ಗಾಯಗೊಂಡು 13ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದರು. ಜೈಷ್ ಎ ಮೊಹಮ್ಮದ್ ಸಂಘಟನೆಯೊಂದಿಗೆ ಗುರುತಿಸಿಕೊಂಡಿರುವ ಡಾಕ್ಟರ್ ಉಮರ್ ನಬಿ ಈ ಘಟನೆ ಹಿಂದೆ ಇರುವುದು ತನಿಖೆಯಿಂದ ದೃಢಪಟ್ಟಿದೆ. ಸ್ಫೋಟಕ್ಕೆ ಬಳಸಿದ ಕಾರನ್ನು ಈತ ಘಟನೆ ನಡೆದ ಕೇವಲ 15 ದಿನದ ಮೊದಲಷ್ಟೇ ಖರೀದಿಸಿದ್ದನು. ಸ್ಫೋಟದ ಸಮಯದಲ್ಲಿ ಈತನೇ ವಾಹನವನ್ನು ಚಲಾಯಿಸಿದ್ದಾನೆ. ಏಕೆಂದರೆ ಕಾರಿನಲ್ಲಿ ಸಿಕ್ಕಿದ ಸುಟ್ಟ ಶವದ ಡಿಎನ್ಎ ಪರೀಕ್ಷೆ ಡಾಕ್ಟರ್ ಉಮರ್ ನಬಿಯದೆಂದು ದೃಢಪಟ್ಟಿದೆ. ಆತನ ಡಿಎನ್ಎ ವರದಿ ಆತನ ತಾಯಿ ಮತ್ತು ಸಹೋದರನ ಡಿಎನ್ಎದೊಂದಿಗೆ ಹೊಂದಾಣಿಕೆ ಆಗಿದೆ. ಈತ ಡಾಕ್ಟರ್ ಆಗಿದ್ದು 2024ರವರೆಗೆ ಕಾಶ್ಮೀರದ ಅನಂತನಗರದ ವೈದ್ಯಕೀಯ ಸರ್ಕಾರಿ ಕಾಲೇಜಿನಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದನು. ಈ ಘಟನೆಯ ಮೂಲವನ್ನು ಕೆದಕುತ್ತಾ ಹೋದರೆ ನಿಮಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಹಾಕಿದ್ದ ಒಂದು ಪೋಸ್ಟರ್ ಬಗ್ಗೆ ಹೇಳಲೇಬೇಕಾಗುತ್ತದೆ. ಶ್ರೀನಗರದ ಬಳಿ ಹಾಕಿದ್ದ ಒಂದು ಪೋಸ್ಟರ್ನಲ್ಲಿ ಜೈಷ್ ಸಂಘಟನೆಯನ್ನು ಹೊಗಳಿ ಭಾರತದ ವಿರುದ್ಧ ದಾಳಿ ಮಾಡುತ್ತೇವೆ ಎಂದು ಹೇಳಲಾಗಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ಇದರ ಬಗ್ಗೆ ಕಾರ್ಯಾಚರಣೆ ನಡೆಸಲು ಪ್ರಾರಂಭಿಸಿದರು. ಸಿಸಿಟಿವಿಯ ದೃಶ್ಯಾವಳಿಯನ್ನು ಪರೀಕ್ಷಿಸಿದಾಗ ಇದರ ಹಿಂದೆ ಮೌಲ್ವಿ ಮೊಹಮ್ಮದ್ ಇರ್ಫಾನ್ ಇರುವುದು ಪತ್ತೆಯಾಯಿತು. ಈತ ಮೊದಲು ಕಾಶ್ಮೀರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೇಲ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದನು. ಈಗ ಈತ ಮಸೀದಿಯಲ್ಲಿ ಮೌಲ್ವಿ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ಈತ ಜೈಷ್ ಸಂಘಟನೆ ಜೊತೆ ಸಂಪರ್ಕ ಹೊಂದಿದ್ದಾನೆ ಎಂಬುದು ಗೊತ್ತಾಯಿತು. ಆ ಬಳಿಕ ತೀವ್ರ ವಿಚಾರಣೆ ಕೈಗೊಂಡಾಗ ಜೈಷ್ ಸಂಘಟನೆ ಭಾರೀ ದೊಡ್ಡ ಸಂಚು ರೂಪಿಸಿರುವುದು ತಿಳಿದುಬಂದಿತ್ತು. ಈ ಬಗ್ಗೆ ತೀವ್ರ ತನಿಖೆ ನಡೆಸಿದ ಭದ್ರತಾ ಪಡೆಗೆ ಇದರ ನಂಟು ದೆಹಲಿಯ ಫರೀದಾಬಾದ್ನಲ್ಲಿ ಇರುವುದು ಕಂಡುಬಂತು. ಈ ಮೌಲ್ವಿಯನ್ನು ವಿಚಾರಣೆ ಪಡಿಸಿದಾಗ ಆತನಿಗೆ ಫರೀದಾಬಾದ್ನ ಅಲ್ ಅಲಹಾ ವಿಶ್ವವಿದ್ಯಾನಿಲಯದ ವೈದ್ಯರುಗಳ ಜೊತೆ ಸಂಬಂಧ ಇರುವುದು ತಿಳಿದುಬರುತ್ತದೆ. ಆ ಬಳಿಕ ಡಾಕ್ಟರ್ ಆದಿಲ್ ಮಜೀದ್ನನ್ನು ವಶಪಡಿಸಿಕೊಂಡು ವಿಚಾರಿಸಿದಾಗ ಡಾಕ್ಟರ್ ಮುಜಾಮಿಲ್ ಬಗ್ಗೆ ತಿಳಿಯುತ್ತದೆ. ಬಳಿಕ ಆತನನ್ನು ವಶಕ್ಕೆ ಪಡೆಯಲಾಗುತ್ತದೆ. ಆತನ ಮನೆಯಿಂದ 360 ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಳ್ಳಲಾಗುತ್ತದೆ. ಇದರ ಜಾಡು ಹಿಡಿದ ಭದ್ರತಾ ಪಡೆ ಬೇರೆ ಬೇರೆ ಉಗ್ರರು ಸಂಗ್ರಹಿಸಿಟ್ಟಿದ್ದ ಭಾರೀ ಪ್ರಮಾಣದ 3000 ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಳ್ಳುತ್ತಾರೆ. ಇದರಲ್ಲಿ ಅಮೋನಿಯಂ ನೈಟ್ರೇಟ್ ಇರುವುದು ಪತ್ತೆಯಾಗಿದೆ. ಇದನ್ನು ಬಾಂಬ್ ತಯಾರಿಸಲು ಬಳಸಿಕೊಳ್ಳಲಾಗುತ್ತದೆ. ಇದರ ಹೊರತಾಗಿ ಬಾಂಬ್ ತಯಾರಿಸುವ ಉಪಕರಣಗಳನ್ನು ವಶಪಡಿಸಿಕೊಳ್ಳಲಾಗುತ್ತದೆ. ಈ ಮೂಲಕ ಪೊಲೀಸರಿಗೆ ಉಗ್ರರ ದೊಡ್ಡ ಸಂಚಿನ ಬಗ್ಗೆ ತಿಳಿಯುತ್ತದೆ. ಆ ನಂತರ ಇನ್ನೊಬ್ಬ ಉಗ್ರವಾದಿ ಲಕ್ನೋ ಮೂಲದ ಉಪನ್ಯಾಸಕಿ ಡಾಕ್ಟರ್ ಶಾಹೀನ್ ಸಾಯಿದ್ಲನ್ನು ಪೊಲೀಸರು ಬಂಧಿಸುತ್ತಾರೆ. ಈಕೆ ಡಾಕ್ಟರ್ ಮುಜಾಮಿಲ್ನ ಗೆಳತಿ. ಈಕೆ ಭಾರತದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮಹಿಳಾ ಘಟಕವನ್ನು ಸ್ಥಾಪಿಸಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ನಾಲ್ಕನೇ ವೈದ್ಯ ಡಾಕ್ಟರ್ ಉಮರ್ ನಬಿ ತನ್ನ ಜೊತೆಗಾರರು ಸೆರೆಯಾಗುತ್ತಿದ್ದಂತೆ ನಾಪತ್ತೆ ಆಗುತ್ತಾನೆ. ಇನ್ನು ತಾನು ಸಿಕ್ಕಿಬೀಳುತ್ತೇನೆಂದ ಗಾಬರಿಗೊಂಡು ಗಡಿಬಿಡಿಯಲ್ಲಿ ದೆಹಲಿಯ ಕೆಂಪುಕೋಟೆಯ ಹತ್ತಿರ ಸ್ಫೋಟ ಮಾಡಿದನೆಂದು ಹೇಳಲಾಗುತ್ತಿದೆ. ಈ ಸ್ಫೋಟದಲ್ಲಿ ಗುರುತಿಸಿಕೊಂಡವರೆಲ್ಲರೂ ವೈದ್ಯರುಗಳಾಗಿದ್ದುದರಿಂದ ಇವರನ್ನು ವೈಟ್ ಕಾಲರ್ನ ಉಗ್ರವಾದಿಗಳು ಎಂದು ಕರೆಯಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ Jnanavridhi ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.